ಆಕಾಶವಾಣಿ ನಾಟಕ ಬೇರು. ರಚನೆ ಕೃಷ್ಣಮೂರ್ತಿ ಕವತಾರ್. ನಿರ್ಮಾಣ ಉಮೇಶ್ ಎಸ್ ಎಸ್. ಕೇಳಿ ನಾಟಕ ಬೇರು.
ಆ ಆ ಅಮ್ಮ,
ಏನಾಯ್ತೆ? ಏನಾಯ್ತು? ಅಲ್ವೇ, ತಲೆಯಲ್ಲಿ ಏನೇನೋ ಇಟ್ಕೊಂಡು ತರಕಾರಿ ಹೆಚ್ಚಿದ್ರೆ ಹಿಂಗೆ ಕಣೆ ಆಗೋದು. ನೋಡಿ ಎಷ್ಟು ರಕ್ತ ಹೋಗ್ತಾ ಇದೆ, ಎಷ್ಟೊಂದು ರಕ್ತ ಕಣೆ.
ಅಯ್ಯೋ ಪರವಾಗಿಲ್ಲ ಬಿಡಮ್ಮ, ಏನೂ ಆಗಿಲ್ಲ, ಏನೋ ಸ್ವಲ್ಪ ಕುಯ್ತು ಅಷ್ಟೆ.
ಏನು ಪರವಾಗಿಲ್ಲ.
ನೀ ಯಾಕೆ ತಲೆ ಕೆಡಿಸ್ಕೋತಾ ಇದೀಯಾ?
ಹೌದೇ, ನಾನು ತಲೆ ಕೆಡಿಸ್ಕೊಳ್ದೆ ನಿನ್ಗೆ ಇಪ್ಪತ್ತೊಂಬತ್ತು ವರ್ಷ ಆಗ್ತಾ ಇದೆ. ಮನೆ ಕೆಲಸ ಮಾಡಿಕೊಂಡು ಕಾಲ ಕಳೆಯೋ ಹಂಗಾಯ್ತಲ್ಲ. ನಿನಗೂ ಒಂದು ಮನೆ ಸಂಸಾರ ಅಂತ ಆಗೋದು ಯಾವಾಗ?
ಓ, ಮತ್ತೆ ಶುರು ಮಾಡಿದ್ಯಾ ಅದೇ ರಾಗ. ಆಗೋ ಸಮಯಕ್ಕೆ ಎಲ್ಲ ಆಗುತ್ತೆ.
ಹ್ಞೂ, ಆಗೋ ಸಮಯ ಆಗೋ ಸಮಯ ಅಂತ ಕಾಯ್ತಾ ಕೂತ್ಕೊಂಡಿದ್ರೆ ನನ್ನ ಆಯಸ್ ಮುಗಿಯೋವರೆಗೂ ಏನೂ ಆಗಲ್ಲ. ಇದ್ದೊಬ್ಬ ಮಗ ಕುಡ್ದು ಎಲ್ಲೋ ಬಿದ್ದಿರ್ತಾನೆ. ನೀನು ತಾಯಿ ಮನೆ ಅಣ್ಣ ಅಂತ ಅಂದ್ಕೊಂಡು ವಯಸ್ಸಿಗೆ ಮೀರಿ ಜವಾಬ್ದಾರಿ ಹೊತ್ಕೊಂಡು ಸೊರಗ್ತಾ ಇದೀಯ. ಎಲ್ಲ ನಾನು ನೋಡ್ಬೇಕಾಗಿ ಬಂತಲ್ಲೇ.
ಅಯ್ಯೋ ಅಮ್ಮ, ನಿನಗೆ ಮೊದಲೇ ಆರೋಗ್ಯ ಸರಿ ಇಲ್ಲ, ಇಲ್ಲದ್ರ ಚಿಂತೆ ಮಾಡಿಕೊಂಡು ಸುಮ್ಮನೆ ಯಾಕೆ ಆರೋಗ್ಯ ಕೆಡಿಸ್ಕೋತೀಯ? ಎಲ್ಲ ಆಗುತ್ತೆ.
ಆಗುತ್ತೆ.
ಅಣ್ಣನ ಮದುವೆ ಅಂತ ಆದರೆ ಸರಿ ಹೋಗ್ತಾನೆ.
ಹ್ಞೂ,
ಬರೋ ಹೆಣ್ಣು ಜೋರಾಗಿದ್ರೆ ಎಲ್ಲ ಒಂದು ಹದ್ದು ಬಸ್ತಕ್ಕೆ ತರ್ತಾಳೆ.
ಏನಾದರೂ ಆಗ್ಲಮ್ಮ, ನಾನು ಹೋಗಿ ಮಲ್ಕೋತೀನಿ ತಾಯಿ, ಮಲ್ಕೋತೀನಿ.
ಹ್ಮ್
ಕುಡುಕನಗಳನ್ನ ಬರನಕ
ಹ್ಞೂ,
ಹ್ಮ್
ಕುಡಿದು ಕುಡಿದು ದಾರಿಲಿ
ಬಂತು ಅನ್ಸತ್ತೆ ನಿಮ್ಮ ಅಣ್ಣನ ಸವಾರಿ.
ಹ್ಮ್
ಬೀಳನು, ಆ ಭ್ರಾಂತಿ ಈ ಭ್ರಾಂತಿ, ಕುಡಿದಾಗ ಎಲ್ಲ ಶಾಂತಿ, ಅಳುವಾಗ ಕುಡಿತ, ನಗುವಾಗ ಕುಡಿತ.
ಓ ಮಾವ, ಬನ್ನಿ ಬನ್ನಿ. ಅಮ್ಮ, ಮಾವ ಬಂದಿದ್ದಾರೆ.
ಹ್ಞೂ ಹೇಗಿದೆಯಾ ಸುಮತಿ? ಅಮ್ಮ ಹೇಗಿದ್ದಾಳೆ? ಈ ದರಿದ್ರ ನನ್ನ ಮಗ ನನಗೆ ದಾರಿಲಿ ಸಿಕ್ತ ನೋಡು, ಆಗಲೇ ಮೂಗಿನ ತನಕ ಏರ್ಸ್ಕೊಂಡ್ಬಿಟ್ಟಿದ್ದಾನೆ ನೋಡು. ಊರು ಸುಧಾರಿಸಿದ್ರು ಇವನು ಉದ್ಧಾರ ಆಗೋ ಲಕ್ಷಣ ಕಾಣೆ.
ಕಾಫಿ ತಗೊಳ್ಳಿ ಮಾವ.
ಹೇಗಿದೆಯಾ ಅಣ್ಣ?
ಹಾಂ ನೋಡಮ್ಮ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ.
ಊರಲ್ಲೆಲ್ಲ ಹೇಗಿದ್ದಾರೆ? ಹ್ಞೂ
ಅಂದಹಾಗೆ ನೀನು ಹೇಗಿದೆಯಾ?
ಇದೀನಿ ನೋಡು. ಊರು ಹೋಗು ಅನ್ನತ್ತೆ, ಕಾಡು ಬಾ ಅನ್ನತ್ತೆ. ಮಗಳು ಒಂದು ಒಳ್ಳೆ ಕಡೆ ಸೇರ್ಕೊಂಡ್ಬಿಟ್ರೆ ನೋಡ್ಕೊಂಡು ಆನಂದವಾಗಿ ಕಣ್ಮುಚ್ಚಿಬಿಡ್ತೀನಿ ಅಣ್ಣ.
ಏನು ಸುನಂದ ಮಾತಾಡಿದ್ದು ನೀನು? ನೋಡು, ಕಣ್ಣು ಮುಚ್ಚೋ ಮಾತೆಲ್ಲ ಬೇಡ. ನೋಡು, ನಮ್ಮ ಸುಮತಿಗೆ ಒಳ್ಳೆ ಕಡೆ ಸಂಬಂಧ ಕೂಡಿ ಬಂದಿದೆ.
ಆ
ಎಲ್ಲ ನಾವು ನೆನೆಸ್ಕೊಂಡಾಗಾದರೆ ಬರೋ ತಿಂಗಳೊಳಗೆ ಎಲ್ಲ ಮುಗಿದು ಹೋಗುತ್ತೆ.
ಹೌದಾ? ಎಲ್ಲಿ ಸಂಬಂಧ ಅಣ್ಣ? ಹುಡುಗ ಏನು ಮಾಡ್ತಾ ಇದ್ದಾನೆ?
ಹುಡುಗ ದೊಡ್ಡ ಕೆಲಸದಲ್ಲಿದ್ದಾನೆ.
ಓ
ನಿನ್ನ ಮಗಳು ಸುಖವಾಗಿ ಹಾಯಾಗಿ ಇರೋ ಸಂಬಳ ಬರುತ್ತೆ ಅವನಿಗೆ.
ಹಾಂ ಹಾಂ ಹ್ಞೂ ಓ
ಕಂಪ್ಯೂಟರ್ ಇಂಜಿನಿಯರ್ ಬೇರೆ. ಅಷ್ಟೇ ಅಲ್ಲ, ನೋಡೋದಕ್ಕೆ ತುಂಬ ಚೆನ್ನಾಗೂ ಇದ್ದಾನೆ.
ಹ್ಞೂ ಹ್ಞೂ
ಅಂದಹಾಗೆ ನಿಂಗೆ ಗೊತ್ತಾ, ಅದೇಮ್ಮ ಮೊದಲು ಇಲ್ಲಿ ನಮ್ಮ ವಾಸು ಮೇಷ್ಟ್ರು ಅಂತಿದ್ರಲ್ಲ, ಹ್ಞೂ ಹಾಂ ಅದೇ ವಾಸು ಮೇಷ್ಟ್ರಿದ್ರಲ್ಲ, ಅವ್ರ ಮಗನೇ ಇವನು.
ಹಾಂ ವಾಸು ಮೇಷ್ಟ್ರು. ಹಾಂ ಯಾವ ವಾಸು ಮೇಷ್ಟ್ರು? ಓ, ಆ ಹೆಂಚಿನ ಮನೆ ವಾಸು ಮೇಷ್ಟ್ರು. ಆಸ್ತಿ ಎಲ್ಲ ಮಾರಿ ಬೆಂಗಳೂರಿಗೆ ಹೋದ್ರಲ್ವಾ ಅವರು, ಅವ್ರ ಮಗನ ಇವನು?
ಹ್ಞೂ ಹ್ಞೂ ಕರೆಕ್ಟಾಗಿ ಹೇಳಿದೆ, ಅವ್ರ ಮಗನೇ.
ಹಾಂ ಹಾಂ
ನೋಡು, ಅವನು ಮದುವೆ ಬೇಡ ಅಂತ ಕೂತಿದ್ದಂತೆ.
ಹಾಂ ಹಾಂ
ತಂದೆ ಹಠಕ್ಕೆ ಕಟ್ಟು ಬಿದ್ದು ಕಡೆಗೂ ಮೂವತ್ತೈದನೇ ವರ್ಷಕ್ಕೆ ಮದುವೆ ಒಪ್ಪಿಕೊಟ್ಟ.
ಹಾಂ ಅಪ್ಪ. ಹ್ಞೂ ಹ್ಞೂ
ಅಂದಹಾಗೆ ಅವನ ಸಂಬಂಧಿಕರು ನನಗೆ ಚೆನ್ನಾಗಿ ಗೊತ್ತು.
ಹೌದೇನು?
ಅವ್ರಿಗೆ ನಮ್ಮ ಸುಮತಿ ವಿಷಯ ತಿಳಿಸ್ದೆ.
ಹಾಂ ಹಾಂ
ಹೇಳಿದಾಗ ವಾಸು ಮೇಷ್ಟ್ರಿಗೆ ನಿಮ್ಮ ಮಗಳು ಅಂತ ಗೊತ್ತಾಗಿ ಮಗನ ಒಪ್ಸಿದಾರೆ ಕಣಮ್ಮ.
ಹ್ಞೂ ಓಹೋ ಹ್ಞೂ
ನೋಡು, ಅವನಿಗೆ ಕೂಡ ಕೈ ತುಂಬ ಕೆಲಸ ಇದ್ದರೂ ತನ್ನ ಹೆಂಡತಿ ಆಗಿ ಬರೋಳು ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರಬೇಕು, ಜೊತೆಗೆ ಈ ಸಂಪ್ರದಾಯ ಎಲ್ಲ ಗೊತ್ತಿದ್ದರೆ ಸಾಕು ಅಂತ ಹೇಳಿದಾನೆ.
ಹಾಂ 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 ಓಹೋ. ಅಲ್ಲ ಅಣ್ಣ, ವಾಸು ಮೇಷ್ಟ್ರು ಊರು ಬಿಟ್ಟರು ಸಂಬಂಧ ಬಿಡೋಕ್ಕಾಗಲಿಲ್ಲ ನೋಡು. ದೇವ್ರೇ, ಇದೊಂದು ಸಂಬಂಧ ಕುದುರು ಬಿಟ್ರೆ, ಮದುವೆ ಅಂತ ಒಂದು ಆಗಿಬಿಟ್ರೆ.
ಆಗುತ್ತೆ ಬಿಡಮ್ಮ, ಅವರು ಮದುವೆ ತುಂಬ ಸರಳವಾಗಿರಬೇಕು ಅಂತಿದ್ದಾರೆ.
ಹ್ಞೂ ಹಾಗೇನು?
ಹೆಚ್ಚು ಆಡಂಬರ ಇಲ್ಲದೆ ಮದುವೆ ನಡಿಬೇಕು, ಕೊಡೋದು ತಗೊಳ್ಳೋದು ಏನೂ ಬೇಡ ಅಂತಿದ್ದಾರೆ.
ಹಾಂ ಹಾಂ
ಆದ್ದರಿಂದ ನಮ್ಮ ಸುಮತಿ ಒಪ್ಪಿಗೆ ಒಂದು ಸಿಕ್ಕಿಬಿಟ್ರೆ ಸುನಂದ.
ಅವಳು ಒಪ್ಪದೆ ಏನು ಮಾಡ್ತಾಳೆ ಬಿಡೋಣ.
ಸುಮತಿ
ಏನು ಮಾವ?
ನೋಡಮ್ಮ, ನಾವು ಇಷ್ಟೊತ್ತು ಮಾತಾಡಿದ್ದು ಕೇಳಿಸ್ಕೊಂಡೆ ಅನಿಸುತ್ತೆ. ಹುಡುಗ ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಸಂಬಳ ಬರುತ್ತೆ. ನೀನು ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕು, ಇನ್ನು ಮುಂದೆ ಆದರೂ ಸಂತೋಷದಿಂದಿರು. ನಿನ್ನ ಒಪ್ಪಿಗೆ ನಾನು ಅವ್ರಿಗೆ ತಿಳಿಸ್ಬಿಡ್ತೀನಿ. ಅಂದಹಾಗೆ ನಿನಗೆ ಒಪ್ಪಿಗೆ ತಾನೆ?
ಅಲ್ಲ, ನಾನು ಮದುವೆ ಆಗಿ ಹೋದರೆ ಅಮ್ಮನ್ನ.
ಅದಕ್ಕೆಲ್ಲ ಒಂದು ವ್ಯವಸ್ಥೆ ಆಗುತ್ತೆ. ಅಮ್ಮನ ನೋಡ್ಕೊಳ್ಳೋಕ್ಕೆ ಅಂದಹಾಗೆ ನಾವೆಲ್ಲ ಇಲ್ವಾ? ನೋಡು, ನೀನು ಮದುವೆ ಆಗಿ ಹೋದರೆ ನಿನ್ನ ಅಣ್ಣನಿಗೆ ಒಂದು ಜವಾಬ್ದಾರಿ ಬರುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ.
ಹಲೋ
ಹಲೋ, ಹಾಂ, ನಾನು ಕಣಯ್ಯ. ಏನು ಇನ್ನು ಸವಾರಿ ಹೊರಗಡೆ ಹೋಗಿಲ್ವಾ?
ಮಾವ. ಇಲ್ಲ ಮಾವ, ಇನ್ನೂ ಇದು ನಾನು ನಾನು ಕುಡಿಯಲ್ಲ. ನಾನು ಆವತ್ತು ಹೇಳಿ ನಾನು ಕುಡಿಯಲ್ಲ ಮಾವ.
ಆಯ್ತಪ್ಪ ಆಯ್ತಪ್ಪ, ಹೀಗಂತ ನೀನು ಐವತ್ತನೇ ಸರಿ ಹೇಳ್ತಾ ಇರೋದು. ನಿನ್ನ ಮಾತು ನಮ್ದೋನು ಅಷ್ಟೇ.
ಇಲ್ಲ ಮಾವ,
ಸರಿ, ಅಲ್ಲಿ ಸುಮತಿ ಸುನಂದ ಯಾರಾದರೂ ಇದ್ದಾರಾ?
ಇಲ್ಲ ಮಾವ, ಈ ಸರ್ತಿ ಖಂಡಿತ ಬಿಡ್ತೀನಿ ನಾನು. ಸುಮತಿ ಹಾಲು ಕೊಡೋಕೆ ಹೋಗಿದ್ದಾಳೆ, ಅಮ್ಮ ಇದ್ದಾಳೆ. ಒಂದು ನಿಮಿಷ ಕೊಡ್ತೀನಿ ಮಾವ.
ಯಾರ್ದು
ಅಮ್ಮ,
ಕೊಡು ಕೊಡು.
ಯಾರ್ದು ಫೋನು?
ಮಾವಂದು ಮಾ
ಹಾಂ, ಕೊಡು.
ತಗೋ.
ಹಲೋ ಹಲೋ,
ಹಲೋ ಸುನಂದ, ನಿನ್ನ ಮಗನಿಗೆ ಕೊನೆಗೂ ಬುದ್ಧಿ ಬಂದಾಗಾಗಿದೆ.
ಹಾಂ, ಏನೋ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಬಿಟ್ಟರೆ ಅವನಿಗೂ ಒಳ್ಳೆಯದು, ಮನೆಗೂ ಒಳ್ಳೆಯದು. ಅವನ ವಿಷಯ ಬಿಡು, ಏನು ನೀನು ಫೋನ್ ಮಾಡಿದ್ದು?
ಅದೇನಮ್ಮ, ಮೊನ್ನೆ ಹೇಳಿದ್ನಲ್ಲ ನೋಡು, ಅವರು ನಾಡಿದ್ದು ಮನೆಗೆ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಹೋ,
ಫೋಟೋ ನೋಡಿ ಒಪ್ಕೊಂಡಿದ್ದಾರೆ.
ಹ್ಞೂ
ನಾಡಿದ್ದು ಮನೆಗೆ ಬಂದಮೇಲೆ ಹುಡುಗಿ ನೋಡಿ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗ್ತಾರಂತೆ.
ಓ
ಅಂದಹಾಗೆ ನಾವು ಅವ್ರಿಗೆ ಈ ತಿಂಗಳೊಳಗೆ ಮದುವೆ ಮುಗಿಸ್ಕೊಡ್ಬೇಕಂತೆ.
ಹಾಂ ಹಾಂ.
ಅವರು ತುಂಬ ಆತುರದಲ್ಲಿದ್ದಾರಮ್ಮ.
ಅಲ್ಲ ಅಣ್ಣ, ಅಲ್ಲ ಅಣ್ಣ, ನಾವು ನಾವು ಹ್ಯಾ ಅಲ್ಲ ತಯಾರಾಗದೆ.
ನೋಡಮ್ಮ ನೋಡಮ್ಮ, ಏನೂ ತೊಂದರೆ ಇಲ್ಲಮ್ಮ, ನಾ ನಾವೆಲ್ಲ ಇದೀವಲ್ಲಮ್ಮ.
ಹ್ಞೂ
ಇಷ್ಟೊಳ್ಳೆ ಸಂಬಂಧ ಸಿಕ್ಕಿರುವಾಗ.
ಆಯ್ತಣ್ಣ, ಎಲ್ಲ ಒಳ್ಳೇದಾದರೆ ಸಾಕಷ್ಟೆ. ಕೇಳಿದ್ನೇನು, ನಾಡಿದ್ದವ್ರು ಬಂದಾಗ ನೀನು ಕುಡಿದು ಬಂದರೆ ಎಲ್ಲ ಹಾಳಾಗಿ ಹೋಗುತ್ತೆ.
ಹ್ಞೂ
ಈ ಜನ್ಮದಲ್ಲಿ ಆಮೇಲೆ ನಿನ್ನ ತಂಗಿಗೆ ಮದುವೆ ಆಗಲ್ಲೋ, ಈ ಮನೇನೂ ಉದ್ಧಾರ ಆಗಲ್ವೋ.
ಏನಮ್ಮ?
ಇನ್ನು ಮುಂದೆ ಸ್ವಲ್ಪ ಜವಾಬ್ದಾರಿ ತಗೊಳ್ಳೋ ತಗೊಳ್ಳೋ.
ಇಲ್ಲಮ್ಮ, ನೋಡು, ನೀನು ಯಾವುದಕ್ಕೂ ತಲೆ ಬಿಸಿ ಮಾಡ್ಕೋಬೇಡ. ಹಾಂ, ಅಂದಾಗೆ ನಾನು ಹೋಗಿ ಈ ವಿಷಯನ ಸುಮತಿಗೆ ಹೇಳ್ಬಿಡ್ತಾ. ಹಾಂ, ಬರ್ತೀನಮ್ಮ.
ಹಾಂ, ಆಯ್ತಪ್ಪ, ಆಯ್ತು.
ಏ ಪ್ರಕಾಶ್,
ಏನು ರಂಜನ್?
ಅಲ್ಲೋ ಪ್ರಕಾಶ್, ನೀವೊಂದು ನ್ಯೂಸ್ ಕೇಳಿದೆ ಕಣ. ಅಂತೂ ನೀನು ಬ್ರಹ್ಮಚಾರಿ ವ್ರತ ಮುಗಿಸ್ಬಿಟ್ಟಿ, ಇನ್ನು ನಮ್ಮ ಕೈಗೆ ಸಿಗಲ್ಲ ನೀನು.
ಹೌದು ಕಣೋ, ತಂದೆ ನನ್ನ ಮುಂದೆ ಕಣ್ಣು ಹಾಕಿದ್ರು, ಹಾಗೆ ಅಂತ ಒಪ್ಕೊಂಡಿದ್ದೀನೋ.
ಹ್ಞೂ, ಹುಡುಗಿ ಆಗಿದ್ದಾಳೋ?
ಹಳ್ಳಿಯಲ್ಲಿ ಬೆಳೆದವಳು ಕಣೋ, ತುಂಬ ಆಕ್ಟಿವ್ ಆಗಿದ್ದಾಳಂತೆ.
ಆ ಸರಿ, ಬೆಸ್ಟ್ ಆಫ್ ಲಕ್. ತಕ್ಕ ಮದುವೆ ಕರಿತೀಯೋ ಇಲ್ವೋ?
ನೋಡೋ, ಇಂಟಿಮೇಟ್ ಸರ್ಕಲ್ ಮಾತ್ರ ಕರಿತಾ ಇದ್ದೀನಿ ಕಣೋ.
ಸರಿ.
ಧಾಮ್ ಧೂಮ್ ಆಗಿ ಮದುವೆ ಮಾಡೋಕ್ಕೆ ಇಷ್ಟ ಇಲ್ಲಪ್ಪ. ನೋಡೋ, ನಮ್ಮ ತಂದೆಗೂ ಇದೇ ಇಷ್ಟ ಕಣೋ.
ಹ್ಞೂ,
ಸಾವಿರಾರು ಜನ ಬರೋದು, ಅವರು ಕುಡಿದು ತಿಂದು ಅರ್ಧಂಬರ್ಧ ಬಿಟ್ಟು ಹೋಗೋದು, ಆ ಚೌಲ್ಟ್ರಿಗೆ ಲಕ್ಷಾಂತರ ಕೊಡೋದು, ಇವೆಲ್ಲ ಯಾಕೋ?
ಹೌದೌದು.
ನೋಡೋ, ಮದುವೆ ಅಂದರೆ ಒಂದು ಕಮಿಟ್ಮೆಂಟ್ ಕಣೋ.
ಹ್ಞೂ,
ಬೇಕಾದವರಿದ್ದು ಹರ್ಸಿದ್ರೆ ಸಾಕು. ಅದನ್ನು ಬಿಟ್ಟು ಈ ಆಡಂಬರದ ಮದುವೆ ನನಗೂ ಇಷ್ಟ ಅಲ್ಲ ಬಿಡೋ.
ಅಂತೂ ಅಲ್ಲ, ನಿನ್ನ ತತ್ವಗಳು, ನಿನ್ನ ಮದುವೆ, ನಿನ್ನ ಸಂಸಾರ ಎಲ್ಲ ಚೆನ್ನಾಗಿದೆ. ಹಾಂ, ಎಲ್ಲ ಚೆನ್ನಾಗಿ ಸರಿ ಹೋಗೋ ಕಾಲ ಬಂದ್ಬಿಟ್ಟಿದೆ ಕಣ. ಓಕೆ, ಏ ಲೇ ಪ್ರಕಾಶ್ ಬರಲಾ?
ಓಕೆ ಅಮ್ಮ, ಓಕೆ, ಸಿಗೋಣ, ಬಾಯ್.
ಸಿಯು.
ಆಗಿದ್ದಾಳೆ. ಮದುವೆ ಯಾವಾಗ ಇಟ್ಕೊಳ್ಳೋಣ? ಆದಷ್ಟು ಬೇಗ ಆಗ್ಬಿಡ್ಬೇಕು ನೋಡಿ.
ತಾವು ಯಾವಾಗ ಹೇಳ್ತೀರೋ ಆವಾಗ.
ಇನ್ನು ಒಂದು ತಿಂಗಳೊಳಗೆ ಎಲ್ಲ ಮುಗಿದು ಹೋಗಬೇಕು. ಆಮೇಲೆ ಅವನು ಫಾರಿನ್ಗೇನೋ ಹೋಗ್ತಾ ಇದ್ದಾನೆ.
ಆಯ್ತಾಯ್ತು, ಖಂಡಿತ ಆಗಲಿ. ಮತ್ತು ಕೊಡೋದು ತಗೊಳ್ಳೋದು?
ಛೇ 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 ಛೇ, ಅದೆಂಥ ಮಾತು! ಅದೆಲ್ಲ ಏನು ಬೇಡ, ಸರಳವಾಗಿ ಮದುವೆ ಮಾಡಿಕೊಡಿ ಸಾಕು. ನನ್ನ ಮಗುಂಗೂ ಅದೆಲ್ಲ ಇಷ್ಟ ಆಗಲ್ಲ. ಕೊನೆಗೂ ಈ ಹಳ್ಳಿ ಋಣ ಇಲ್ಲಿ ತನಕ ಎಳ್ಕೊಂಬಂತು ನೋಡಿ.
ಹ್ಞೂ, ಹೌದೌದು,
ಎಕ್ಸ್ಕ್ಯೂಸ್ ಮೀ, ನಾನು ಹುಡುಗಿ ಜೊತೆ ಸ್ವಲ್ಪ ಮಾತಾಡ್ಬೋದಾ?
ಅಗತ್ಯವಾಗಿ.
ಕಾಡಿದ ಕುಡಿದೇನ ಬಲ್ಲೆನೋ, ಕುಡಿಯೂತ ನಿಂದೆನೋ, ಕುಡಿದಾಗ
Excuse me, hello, excuse me.
ಮನೆಯಾಗ ಅಳುವನ್ನು ಮರೆಯುವ ನಗುವನ್ನು ಮರೆಯುವ.
ಯಾಕೆ ಹೇಳ್ತಾ ಇದ್ದೀರಾ? ಯಾಕೆ, ಏನಾಯಿತು? ನಿಮಗೆ ಈ ಸಂಬಂಧ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ, ಸಂಕೋಚ ಏನೂ ಇಟ್ಕೋಬೇಡಿ. ಅಥವಾ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದ್ದಕ್ಕೇನಾದ್ರು ಬೇಜಾರಾಯ್ತಾ? ನಾನು ತುಂಬ ನೇರವಾಗಿ ಮಾತಾಡೋ ಮನುಷ್ಯ.
ಹಾಗೇನಿಲ್ಲ,
ಮತ್ತೇನು ನೀವು ಹೀಗೆ ಹೇಳ್ತಾ ಇದ್ದರೆ ನಾನೇನು ತಿಳ್ಕೊಬೇಕು ಹೇಳಿ? ಎಲ್ಲ ಗಾಬರಿ ಆಗಿದ್ದಾರೆ.
ಅದೊಂದು ಕರ್ಮ. ಹೊರಗೆ ಕುಡ್ಕೊಂಡು ಬಂದಿರೋದು ನನ್ನಣ್ಣ. ಒಂದು ವಾರದಿಂದ ಬಿಟ್ಟಿದ್ದವನು ಮತ್ತೆ ಕುಡ್ದಿದ್ದಾನೆ.
ಓಹೋ, ಅವರೇನಾ ನಿಮ್ಮಣ್ಣ? ಹ್ಞೂ, ನಮ್ಮ ತಂದೆ ಹೇಳ್ತಾ ಇದ್ರು.
ಹೌದು.
ನೋಡಿ ನೋಡಿ, ಏನಾಯಿತು? ನಿಮ್ಮಣ್ಣ ಕುಡ್ಕ, ನಾವು ಈ ಸಂಬಂಧ ಬಿಟ್ಟು ಹೋಗ್ತೀವಿ ಅಂತನಾ? ಛೇ ಛೇ, ನಮಗೆ ಇಷ್ಟ.
ಹಲೋ ಹಲೋ
ಹಲೋ ಸುನಂದ, ನಾನಮ್ಮ, ಹೇಗಿದೆಯಾ?
ಹಾಂ ಹಾಂ ಚೆನ್ನಾಗಿದ್ದೀನಿ.
ಹ್ಞೂ ಅಂತೂ ಸುನಂದ ಗೆದ್ದುಬಿಟ್ಟೆ.
ಹಾಂ
ಮಗಳನ್ನೊಂದು ಒಳ್ಳೆ ಕಡೆ ಸೇರಿಸ್ಬಿಟ್ಟು ಒಂದು ದೊಡ್ಡ ಜವಾಬ್ದಾರಿಯನ್ನು ಕಳ್ಕೊಂಡು ಹಗುರಾಗ್ಬಿಟ್ಟೆ ಅಲ್ವಾ?
ಹ್ಞೂ ಎಲ್ಲ ನೀವುಗಳು ಮಾಡಿದ್ದು, ನಾನೇನು ಮಾಡಿದೆ? ಚೆನ್ನಾಗಿದ್ರೆ ಸಾಕಪ್ಪ ಅವಳು.
ಚೆನ್ನಾಗಿರ್ತಾಳೆ ಬಿಡಮ್ಮ, ಚೆನ್ನಾಗಿರ್ತಾಳೆ ಬಿಡು. ಅವ್ರಿಗೇನಮ್ಮ ಕಡಿಮೆ? ಈಗ ಸ್ವಂತ ಬಂಗ್ಲೆ ಇದೆ, ಕಾರ್ ಇದೆ, ಮೇಲಾಗಿ ಒಳ್ಳೆ ಗಂಡ ಇದ್ದಾನೆ, ಅದು ಅಲ್ಲದೆ ಕೈ ತುಂಬ ಸಂಬಳ ಬರುತ್ತೆ, ಮನೇಲಿ ಎಲ್ಲನೂ ಇದೆ.
ಹ್ಞೂ ಹ್ಞೂ
ನೋಡು, ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಈಗ ಅವಳು ಸುಖವಾಗಿರಲಿ.
ಹ್ಞೂ ಹ್ಞೂ ಹೌದಪ್ಪ, ಅವಳು ಸುಖವಾಗಿರಬೇಕು. ಹಾಂ, ಸುಖದಲ್ಲಿ ನಮ್ಮನ್ನು ಮರ್ತಂಗೆ ಕಾಣತ್ತೆ. ಫೋನೇ ಇಲ್ವಲ್ಲ ಅವಳ್ದು.
ಇಲ್ಲಮ್ಮ, ಮಾಡ್ತಾಳೆ ಬಿಡು. ನೋಡು, ಹೊಸ ಜೋಡಿಗಳು ಅವ್ರ ಪಾಡಿಗೆ ಅವ್ರ ಖುಷಿಲಿ ತೇಲ್ತಾ ಇರ್ತಾರೆ. ಅಂದಹಾಗೆ ನಿಂಗೆ ಮಗಳನ್ನ ಬಿಟ್ಟಿರೋಕೆ ಕಷ್ಟ ಆಗುತ್ತೆ ಅನಿಸುತ್ತೆ ನೋಡಮ್ಮ.
ಹ್ಞೂ
ಹಾಗಿದ್ರೆ ನಾಲ್ಕು ದಿನ ನೀನು ನೋಡು ಇಲ್ಲಿಗೆ ಬಂದ್ಬಿಡು.
ಅಯ್ಯೋ ಅಯ್ಯೋ, ಇಲ್ಲಪ್ಪ, ಇಲ್ಲ ಇಲ್ಲ, ಎಲ್ಗೂ ಬರೋಲ್ಲ. ಇರೋ ಜೀವನನ ರಾಮಕೃಷ್ಣ ಅಂತ ಇಲ್ಲೇ ಕಳಿತೀನಿ.
ಹ್ಞೂ ಸರಿ. ಹೇಗಿದ್ದಾನಮ್ಮ ನಿನ್ನ ಕುಮಾರ ಕಂಠೀರವ? ಮತ್ತೇನಾದರೂ ಶುರು ಮಾಡಿದಾನ?
ಇಲ್ಲಪ್ಪ, ಸ್ವಲ್ಪ ಜವಾಬ್ದಾರಿ ಅನ್ನೋದು ಬರ್ತಾ ಇದೆ.
ಹ್ಞೂ
ಹಾಲು ಗೀಲು ಎಲ್ಲ ಅವನೇ ನೋಡ್ಕೊಳ್ತಾ ಇದ್ದಾನೆ.
ಓ ಪರವಾಗಿಲ್ವೇ,
ಆ ಮನೆಗೆ ಸಾಮಾನು ಅವನೇ ತರ್ತಾ ಇದ್ದಾನಪ್ಪ ಈಗ.
ಬೇಷ್ ಬೇಷ್. ನೋಡಮ್ಮ, ಇನ್ನು ಬಾಟ್ಲು ಮುಟ್ಟಿದ್ರೆ ಸಾಯ್ತಾನೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ.
ಹ್ಞೂ ಹಾಂ
ಅದನ್ನು ಮೀರಿ ಕುಡಿದ್ರೆ ಅಷ್ಟೇ. ನೋಡಮ್ಮ, ನೀನು ಸ್ವಲ್ಪ ನಿಗಾ ವಹಿಸು.
ಓಹ್ ಅಯ್ಯೋ ಹೌದಪ್ಪ.
ಅಂದಾಗೆ ನಾನು ಬರೋ ವಾರದಲ್ಲಿ ಬರ್ತೀನಿ.
ಹಾಂ ಹಾಂ ಆಯ್ತಣ್ಣ, ಆಯಿತು. ನೀವು ಸ್ವಲ್ಪ ಹೇಳ್ತಾ ಇದ್ದರೆ ಅವನ ದಾರಿಗೆ ಬರ್ತಾನೆ ಅನಿಸುತ್ತೆ.
ಬರ್ತಾನೆ ಬಿಡಮ್ಮ.
ಮನೇಲಿ ಎಲ್ಲರನ್ನೂ ಕೇಳಿದೆ ಅಂತ ಹೇಳಣ್ಣ.
ಆಯ್ತಮ್ಮ, ಹೇಳಿ. ಅಂದಾಗ ಏನು ಏನು ಕೆಮ್ತಾ ಇದೆಯಲ್ಲಮ್ಮ, ಆರಾಮಿಲ್ವೇ?
ಸ್ವಲ್ಪ ಕೆಮ್ಮಷ್ಟೇ.
ನೋಡಮ್ಮ, ಮೊದಲು ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊ.
ಹಾಂ ಹಾಂ ಏನಿಲ್ಲಪ್ಪ, ಸ್ವಲ್ಪ ಸ್ವಲ್ಪ ಕೆಮ್ಮು. ಡಾಕ್ಟ್ರು ಬೇಡ, ಏನೂ ಬೇಡ.
ನೋಡಮ್ಮ, ಆರೋಗ್ಯ ನೋಡ್ಕೊಳಮ್ಮ, ಆರೋಗ್ಯ ನೋಡ್ಕೊ. ಅಂದಾಗೆ ನಾನು ಮುಂದಿನ ವಾರ ಬರ್ತೀನಿ.
ಹ್ಞೂ ಆಯಿತು.
ಅಯ್ಯೋ, ಎಂಟು ಕಾಲ ಆಯಿತು, ಇನ್ನೂ ಬಂದಿಲ್ವಲ್ಲ ಇವರು. ಆರೂವರೆಗೆ ಬರೋರು. ಏನು ಕೆಲಸನೋ ಏನೋ. ಕೆಲಸಕ್ಕೆ ಅಂತ ಕೂತ್ಕೊಂಡ್ರೆ ಮನೆ ಇದೆ, ಹೆಂಡತಿ ಇದ್ದಾಳೆ ಅನ್ನೋ ಗಮನನೇ ಇರಲ್ಲ. ಬರಲಿ ಇವತ್ತು, ಜಗಳ ಆಡ್ಬಿಡ್ತೀನಿ. ಇಷ್ಟು ದೊಡ್ಡ ಮನೇಲಿ ಒಬ್ಳೇ ಇರೋದು ಹೇಗೆ? ಅವ್ರಿಗೇನು ಗೊತ್ತಾಗತ್ತೆ? ಊರಲ್ಲಿದ್ದಾಗ ಹೊತ್ತೇ ಸಾಕಾಗ್ತಾ ಇರಲಿಲ್ಲ, ಇಲ್ಲಿ ಹೊತ್ತು ಕಳೆಯೋದೇ ಕಷ್ಟ. ಅಕ್ಕಪಕ್ಕದ ಮನೆಯವರು ಮೂರು ಹೊತ್ತು ಬಾಗಿಲು ಹಾಕ್ಕೊಂಡು ಒಳಗೆ ಕೂತಿರ್ತಾರೆ. ಶ್ರೀಮಂತರ ಕಥೆ ಎಲ್ಲ ಹೀಗೆ ಅಂತ ಕಾಣುತ್ತೆ. ಮನೆ ತುಂಬ ಸಾಮಾನು, ಆದರೆ ಮನಸ್ಸು ಮಾತ್ರ ತುಂಬ ಖಾಲಿ. ಬರಲಿ ಇವತ್ತು.
ಹೇ ರಂಜನ್,
ಏಯ್ ಪ್ರಕಾಶ್. ಹ್ಞೂ,
ಆಯ್ತನೋ ನಿನ್ನ ಪ್ರಾಜೆಕ್ಟ್ ಕಂಪ್ಲೀಟ್ ಆಯ್ತಾ?
ಓ
ನೋಡೋ, ಎಮ್ ಡಿಗೆ ನನ್ನ ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಗಿದೆ.
ವೆರಿ ಗುಡ್.
ಅಂತೂ ನನ್ನ ಪ್ರಾಜೆಕ್ಟ್ ಕಂಪ್ಲೀಟ್ ಆಯ್ತಪ್ಪ. ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ನಾನು ಅಬ್ರಾಡ್ ಹೋಗೋದು ಗ್ಯಾರಂಟಿ ಕಣೋ, ವಿತ್ ಪ್ರಮೋಷನ್.
ಹ್ಞೂ ಲೇ, ಅದೆಲ್ಲ ಸರಿ ಕಣೋ. ಫ್ಯಾಮಿಲಿ ಹೇಗಿದೆ ನಿಂದು? ಬದುಕು ಸುಂದರವಾಗಿದೆಯಾ? ಲವ್, ನೀನು ಇವಾಗ ಸಿಗೋದೇ ಕಷ್ಟ. ಏ ಮೊದಲಿನಂಗಲ್ಲಪ್ಪ ನೀನು. ಅಯ್ಯೋ, ಹಾಂ
ನೋಡೋ, ಮನೆ ಪಾಡಿಗೆ ಮನೆ ಇದೆ ಕಣೋ, ಹೆಂಡತಿಗೆ ಏನು ಕೊರತೆ ಇಲ್ಲ. ಎಲ್ಲ ಸಾಮಾನು ತಂದು ಮನೇಲಿ ಹಾಕಿದ್ದೀನಿ.
ಹ್ಞೂ
ಅವಳ ಪಾಡಿಗೆ ಅವಳು ಆರಾಮಾಗಿದ್ದಾಳೆ ಬಿಡು.
ಅಲ್ವೋ, ನೀನು ಮನೆಗೆ ಲೇಟಾಗಿ ಹೋಗ್ತೀಯ, ಯಾವಾಗ ಯಾವಾಗಲೋ ಎದ್ದು ಬರ್ತೀಯ, ಪ್ರಮೋಷನ್ನು ಇನ್ಕ್ರಿಮೆಂಟು ಅಬ್ರಾಡು ಅಂದ್ಕೊಂಡು ಕತ್ತೆ ಥರ ದುಡಿತಾ ಇದೀಯ. ಅಲ್ಲರೆ ಇದೆಲ್ಲರ ಮಧ್ಯೆ ಫ್ಯಾಮಿಲಿ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗತ್ತೇನೋ ನಿನಗೆ? ಅದಕ್ಕೆ ಕೇಳಿದೆ.
ಹ್ಞೂ ಕಣೋ, ನನಗೂ ಕೆಲವು ಸಲ ಹಾಗೆ ಅನಿಸುತ್ತೆ. ಕೆಲವನ್ನ ಪಡ್ಕೊಳ್ಳೋಕ್ಕೆ ಹೋಗಿ ಕೆಲವನ್ನ ಕಳ್ಕೋತಾ ಇದ್ದೀವೇನೋ ಅಂತ ಅನ್ಸುತ್ತೆ ಕಣೋ.
ಹ್ಞೂ
ನೋಡೋ, ಈ ಫಾಸ್ಟ್ ಯುಗದಲ್ಲಿ ಏನು ಮಾಡೋಕ್ಕಾಗತ್ತೆ? ರೇಸ್ಗೆ ಅಂತ ಬಿದ್ದ ಮೇಲೆ ಓಡ್ಲೇಬೇಕಣೋ. ಕೆಲವು ಸರ್ತಿ ಜಗಳ ಆಡ್ತಾಳೆ, ಅವಳಿಗೂ ಗೊತ್ತಾಗತ್ತೆ ಬಿಡು.
ಹ್ಞೂ ಹಾಂ, ಅದು ಸರಿಪ್ಪ. ಮದುವೆ ಆಗಿದ್ದಕ್ಕೆ ಲೈ ಪಾರ್ಟಿ ಗಿರ್ಟಿ ಏನು ಕೊಡದೆ ಬಿಡ್ವೇನೋ? ನಡಿ
ಅದಕ್ಕೇನೋ ಬಾ, ಇವತ್ತೇ ಬಾ.
ನಡಿ.
ನನಗೂ ಕೆಲಸ ಮಾಡಿ ಮಾಡಿ ತಲೆ ಕೆಟ್ಟೋಗಿತ್ತು ಕಣೋ. ಹೇ, ಒಂದು ನಿಮಿಷ ಮನೆಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ.
ಫ್ಯಾಂಟಾಸ್ಟಿಕ್. ಹ್ಞೂ.
ಹಾಯ್ ಸುಮಿ, ನೋಡು ನಾನು ಬರೋ ಲೇಟ್ ಆಗುತ್ತೆ, ನೀನು ದಯವಿಟ್ಟು ನನಗೋಸ್ಕರ ಕಾಯಬೇಡ. Okay okay. Hi Sumi darling, <laughs> ಇವತ್ತು ಸ್ವಲ್ಪ ಲೇಟ್ ಆಯಿತು, ಸಾರಿ.
ಪರವಾಗಿಲ್ಲ ಬಿಡಿ. ಊಟ?
<laughs> ಊಟ ಮಾಡಿಕೊಂಡೇ ಬಂದೆ ಚಿನ್ನ, ನೀನು ಮಾಡಲಿಲ್ವಾ?
ಓ, ಮಾಡ್ಕೊಂಡು ಬಂದ್ರಾ? ಪರವಾಗಿಲ್ಲ ಬಿಡಿ, ಲೇಟ್ ಆಯ್ತಲ್ಲ. ನಾಳೆ ಬೆಳಗ್ಗೆ ಬೇಗ ತಿಂಡಿ ಮಾಡಿಕೊಡ್ತೀನಿ.
Okay, good night, good night Chino, good night.
ಇಷ್ಟು ದೊಡ್ಡ ಮನೆ, ಕಾರು, ಫ್ರಿಜ್ಜು, ಟಿ ವಿ, ಸುಂದರವಾದ ಗಂಡ ಎಲ್ಲ ಇದ್ದು ನನ್ನ ಮನಸ್ಸು ಯಾಕೆ ಸರಿಗಿಲ್ಲ?
ಅಣ್ಣ ಊರಲ್ಲಿ ಕುಡಿದ್ರೆ ಮರ್ಯಾದೆ ಹೋಗುತ್ತೆ, ನನ್ನ ಗಂಡ ಮರ್ಯಾದೆಗೋಸ್ಕರ ಕುಡಿತಾರೆ. ಛೇ, ಒಂದೂ ಅರ್ಥ ಆಗ್ತಾ ಇಲ್ಲ. ಹಳ್ಳೀಲಿ ಎಲ್ಲರ ಜೊತೆಗೆ ಕಷ್ಟ ಸುಖ, ನಗು, ಅಳೋದು, ಸಿಟ್ಟು, ಪ್ರೀತಿ ಎಲ್ಲ ಹಂಚ್ಕೊಂಡು ಬೆಳೆದವಳಿಗೆ ಈ ಬಂಗ್ಲೆಲಿ ನೆಮ್ಮದಿ ಕಂಡ್ಕೊಳ್ಳೋಕೆ ಯಾಕಾಗ್ತಾ ಇಲ್ಲ? ಅಮ್ಮ ಹೇಳ್ತಾ ಇದ್ಲು, ನೆಮ್ಮದಿ ಇದ್ರೆ ಹರ್ಕಲು ಚಾಪೆಲೂ ನಿದ್ದೆ ಬರುತ್ತೆ ಅಂತ. ಆದರೆ ಇಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ. ಓಹ್, ಅಮ್ಮಂಗೆ ಫೋನ್ ಮಾಡಿ ತುಂಬ ದಿನ ಆಗಿದೆ. ಹಾಂ, ಬೆಳಗ್ಗೆ ಮಾಡ್ತೀನಿ, ಈಗ ಬೇಡ, ಆಗಲೇ ಹನ್ನೆರಡೂವರೆ ಆಗಿದೆ. ಹಲೋ
ಹಲೋ ಸುಮತಿ, ನಾನು ಕಣಮ್ಮ.
ಓ ಮಾವ, ಹೆಂಗಿದ್ದೀರಿ ಮಾವ? ಏನು ಅಪರೂಪಕ್ಕೆ ಫೋನ್ ಮಾಡಿದ್ದೀರಿ? ಈಗ ನೆನಪಾದ್ಲ ನಿಮ್ಮ ಸೊಸೆ? ಅಮ್ಮನೂ ಫೋನ್ ಮಾಡ್ತಾ ಇಲ್ಲ. ನಾನೇ ಇವಾಗ ಕೆಲಸ ಎಲ್ಲ ಮುಗಿದ್ಮೇಲೆ ಅಮ್ಮನಿಗೆ ಫೋನ್ ಮಾಡೋಣ ಅಂದ್ಕೊಂಡಿದ್ದೆ.
ಸುಮತಿ, ಸುಮತಿ,
ಯಾಕೆ ಮಾವ, ಏನಾಯಿತು? ಯಾಕೋ ಒಂಥರ ಕೇಳಿಸ್ತಾ ಇದೆ ನಿಮ್ಮ ಧ್ವನಿ?
ಸುಮತಿ, ಧೈರ್ಯ ತಗೊಳಮ್ಮ, ಧೈರ್ಯ ತಗೋ. ನಿಮ್ಮ ತಾಯಿ ಸುನಂದ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊಟ್ಟೋದ್ಲಮ್ಮ, ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊಟ್ಟೋದ್ಲು.
ಆ ಅಯ್ಯೋ ದೇವ್ರೆ, ಏನ್ ಹೇಳ್ತಾ ಇದ್ದೀರಿ ಮಾವ? ಅಯ್ಯೋ ಅಯ್ಯೋ
ಧೈರ್ಯ ತಗೊಳಮ್ಮ, ಧೈರ್ಯ ತಗೋ. ನೋಡಮ್ಮ, ಪ್ರಕಾಶನ್ ಕರ್ಕೊಂಡು ತಕ್ಷಣ ಬಂದ್ಬಿಡು. ನೀ ಧೈರ್ಯ ತಗೊಳಮ್ಮ, ಆಗೋದನ್ನು ತಪ್ಸಕ್ಕಾಗುತ್ತೇನಮ್ಮ ಹೇಳು.
ಅಯ್ಯೋ ಅಮ್ಮ ಅಮ್ಮ.
ಹಲೋ, ಹಾಯ್ ಚಿನ್ನು, ಏನು ಇದ್ದಕ್ಕಿದ್ದಂಗೆ ಫೋನ್ ಮಾಡ್ಬಿಟ್ಟಿದ್ಯಾ?
ಹಲೋ ರೀ ರೀ, ಕೂಡ್ಲೆ ಮನೆಗೆ ಬನ್ರಿ, ಬೇಗ ಊರಿಗೆ ಹೋಗ್ಬೇಕು. ನಮ್ಮಮ್ಮ ನಮ್ಮಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು.
ಓ ಗಾಡ್, ಯಾವಾಗಂತೆ?
ಇವತ್ತಿನ ಬೆಳಗಿನ ಜಾವ ರೀ, ಬೇಗ ಬನ್ರಿ ಹೋಗೋಣ.
ಧೈರ್ಯ ಧೈರ್ಯ ತಂದ್ಕೋ ಚಿನ್ನು. ನೋಡು, ನನಗೀಗ ಬರೋದಕ್ಕಾಗಲ್ಲ.
ಆ
ನಾನು ಇವಾಗ ಒಂದು ಅರ್ಜೆಂಟ್ ಮೀಟಿಂಗ್ ಹೋಗ್ತಾ ಇದ್ದೀನಿ.
ಅಯ್ಯೋ
ನನ್ನ ಬಾಸ್ ಬೇರೆ ಬಂದಿದ್ದಾರೆ. ನಾನು ಮೀಟಿಂಗ್ ಮುಗಿದ ತಕ್ಷಣ ಬರ್ತೀನಿ, ಆಮೇಲೆ ಇಬ್ಬರು ಒಟ್ಟಿಗೆ ಹೋಗೋಣ.
ಅಯ್ಯೋ
ಗಾಬರಿ ಆಗಬೇಡ ಚಿನ್ನು, ಟೇಕ್ ಕೇರ್.
ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ, ನನಗೆ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ ರೀ. ಬೇಗ ಬಂದ್ಬಿಡ್ರಿ, ಅವರು ನಮಗೋಸ್ಕರ ಕಾಯ್ತಾ ಇರ್ತಾರೆ, ಬೇಗ ಬನ್ನಿ.
ಬಂದೆ ನಮ್ಮ ಸುಮತಿ, ಬಾ ನೋಡಮ್ಮ, ಇನ್ನೆಲ್ಲಮ್ಮ ನಿಮ್ಮಮ್ಮ. ಸುಮತಿ, ನಾವು ತುಂಬ ಹೊತ್ತು ಕಾದ್ವಿ ನಿನಗೋಸ್ಕರ. ನೋಡಮ್ಮ, ಜಾಸ್ತಿ ಹೊತ್ತು ಹೆಣ ಇಡಬಾರ್ದು ಅಂತ ಹೇಳಿದ್ರು. ಹೇಗಿದ್ರು ಮಗ ಇದ್ನಲ್ಲಮ್ಮ, ಮುಗಿಸ್ಬಿಟ್ಟು.
ಅಯ್ಯೋ ಅಮ್ಮ, ಅಯ್ಯೋ ಅಣ್ಣ, ಅಮ್ಮ ಸತ್ತ ಜಾಗಕ್ಕಾದ್ರೂ ಹೋಗೋಣ ಅಣ್ಣ.
ನೋಡಮ್ಮ, ಚೆನ್ನಾಗಿ ನೋಡು. ಈ ಬೂದಿ ನಿನ್ನೆ ತನಕ ನಮ್ಮ ಅಮ್ಮ ಆಗಿತ್ತು. ಸುಮತಿಯಲ್ಲಿ ಸುಮತಿಯಲ್ಲಿ ಅಂತ ಕೇಳ್ತಾ ಇತ್ತ. ಈಗ ಇಡೀ ಬೂದಿಯಾಗಿದ್ದಾಳೆ. ಎಸ್, ನಿನ್ ಗಂಡ ಕಂಪ್ಯೂಟರ್ ಇಂಜಿನಿಯರ್ ಅಲ್ವಾ? ಈ ಬೂದಿನ ಕಂಪ್ಯೂಟರ್ನಲ್ಲಿ ಇಟ್ಬಿಟ್ಟು ಅಮ್ಮ ಬರ್ತಾಳ ನೋಡು.
ಸುಮತಿ, ಸಮಾಧಾನ ಮಾಡ್ಕೋ ಸುಮತಿ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಸುಮತಿ, ಇಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದೀಯಮ್ಮ? ನೋಡು, ಅಮ್ಮನ ಎಲ್ಲ ಕೆಲಸ ಮುಗೀತು, ಊರಿಗೆ ಹೋಗೋಣ ಬಾ. ನನಗೆ ಗೊತ್ತಮ್ಮ, ನಿನ್ನಿಂದ ನಿಮ್ಮ ಅಮ್ಮನ್ನ ಮರೆಯೋಕ್ಕೆ ಆಗಲ್ಲ ಅಂತ. ಆದರೆ ಸತ್ತೋರ್ ಬಗ್ಗೆನೇ ಯೋಚನೆ ಮಾಡ್ತಾ ಇರೋಕ್ಕಾಗತ್ತಾ? ಬದುಕಿರೋರ ಬದುಕು ನಡಿಬೇಕಲ್ಲ ಸುಮತಿ. ನೋಡು, ಮನೆಗೆ ಬೀಗ ಹಾಕ್ಕೊಂಡು ಬಂದಿದ್ದೀನಿ, ಕೆಲಸಕ್ಕೆ ರಜಾ ಹಾಕಿದ್ದೀನಿ, ಅಬ್ರಾಡ್ಗೆ ಬೇರೆ ಹೋಗಬೇಕು, ಎಷ್ಟೊಂದು ಕೆಲಸ ಬಿದ್ದಿದೆ. ನಡಿಮ್ಮ, ನಡಿ, ಹೋಗೋಣ ಬಾ.
ರೀ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಇದೇನು ಚಿನ್ನ, ಹೊಸದಾಗಿ ಮಾತಾಡ್ತಾ ಇದೀಯಾ? ಹೇಳು.
ಆ ತೆಂಗಿನ ಮರ ನೋಡಿ, ಎಷ್ಟು ಎತ್ತರಕ್ಕೆ ಬೆಳೆದ್ರೂ ಅದ್ರ ಬುಡ ನೆಲದಲ್ಲೇ ಇದೆ.
ಹ್ಞೂ
ನನಗನ್ಸುತ್ತೆ ನೀವು ತುಂಬ ಎತ್ತರಕ್ಕೆ ಬೆಳಿಬೇಕಾದವರು. ಹೊರದೇಶಕ್ಕೋ ಎಲ್ಲಿಗೋ ಹೋಗಿ ನಾನು ನಿಮ್ಮಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ನಾನು ಈ ಹಳ್ಳೀಲಿ ಹುಟ್ಟು ಬೆಳೆದವಳು. ನನಗೆ ಜಗಳ ಆಡೋರು ಬೇಕು, ಪ್ರೀತಿ ಮಾಡೋರು ಬೇಕು.
ಸಾಲ ಕೊಟ್ಟೋರ್ ಬೇಕು. ಅಮ್ಮ ಬದುಕಿದ್ದಾಗ ಒಂದು ಮಾತು ಹೇಳ್ತಾ ಇದ್ಲು, ಬದುಕಲ್ಲಿ ದೊಡ್ಡ ಖುಷಿ ಅಂತಿಲ್ಲ, ಸಣ್ಣ ಸಣ್ಣ ಖುಷಿಗಳಿಂದ ಬದುಕು ಕಟ್ಕೋತಾ ಹೋಗಬೇಕು. ಇಲ್ಲಿ ಹಳ್ಳಿ ಬದುಕಿಗೆ ಜೀವಂತಿಕೆ ಇದೆ, ಆದರೆ ಆದರೆ ನಿಮ್ಮ ಸಿಟಿ ಬದುಕಲ್ಲಿ ದೊಡ್ಡ ಮನೆ, ಟಿ ವಿ, ಫ್ರಿಜ್ಜು, ಕಾರು ಎಲ್ಲ ಇದ್ರೂ ಅಲ್ಲಿ ಜೀವಂತಿಕೆ ಇಲ್ಲ. ನಿಮಗೆ ಕೆಲಸ, ಇನ್ಕ್ರಿಮೆಂಟು, ಬಾಸು, ಸಂಬಳ, ಅದ್ರ ಮಧ್ಯ ಪುರ್ಸೊತ್ತಾದರೆ ಹೆಂಡತಿ. ನಿಜ ಹೇಳಬೇಕು ಅಂದರೆ ಖುಷಿ, ದುಃಖ, ಸಂತೋಷ, ಬೇಸರ ಯಾವುದನ್ನು ಹಂಚ್ಕೊಳ್ಳೋಕ್ಕೆ ಯಾರೂ ಇಲ್ಲ.
ಚಿನ್ನ, ಏನು ಮಾತಾಡ್ತಾ ಇದೀಯಾ? ನನಗೊಂದು ಅರ್ಥ ಆಗ್ತಾ ಇಲ್ಲ. ನೋಡು, ಬದುಕನ್ನ ಒಂದು ಚಾಲೆಂಜಾಗಿ ತಗೋಬೇಕು ಚಿನ್ನ.
ಪ್ಲೀಸ್ ಪ್ಲೀಸ್ ನನ್ನ ಮಾತು ಕೇಳಿ. ನೀವಂತೂ ಇನ್ನೊಂದು ವಾರದಲ್ಲಿ ಹೊರದೇಶಕ್ಕೆ ಹೋಗೋರು. ಆ ದೊಡ್ಡ ಮನೇಲಿ ಟಿ ವಿ ಜೊತೆ ಟಿ ವಿ ಆಗಿ, ಫ್ರಿಜ್ ಜೊತೆ ಫ್ರಿಜ್ ಆಗಿ ಒಂದು ಕಮಾಡಿಟಿ ಆಗಿರೋಕೆ ಇಷ್ಟಪಡಲ್ಲ ನಾನು. ನನ್ನ ಅಣ್ಣ ನನ್ನ ಅಣ್ಣ ಕುಡ್ಕ ಅಲ್ಲ. ಅಮ್ಮ ಸತ್ತಿದ್ದಕ್ಕೆ ನಾನು ಬರದೇ ಇರೋವಾಗ ಆ ಆಘಾತದಿಂದ ಮತ್ತೆ ಕುಡಿಯೋಕೆ ಶುರು ಮಾಡ್ದ. ನಾನು ಸಂಬಂಧವನ್ನು ಜೀವಂತಿಕೆಯಾಗಿ ನೋಡೋದಕ್ಕೆ ಇಷ್ಟಪಡ್ತೀನಿ ರೀ, ಮೆಕ್ಯಾನಿಕಲ್ ಆಗಲ್ಲ. ನೀವು ಬೆಳೆಯೋಕೆ ಇಷ್ಟಪಡೋರು ಬೆಳೀರಿ, ನಾನು ನಿಮ್ಮ ಬುಡವಾಗಿ ಇಲ್ಲೇ ಇರ್ತೀನಿ. ಅಮ್ಮ ಸತ್ತಾಗ ನಿಮಗೆ ಮೀಟಿಂಗ್ ಇತ್ತು, ಅಮ್ಮನ ಮುಖನೂ ನೋಡೋಕ್ಕಾಗಲಿಲ್ಲ. ಅಣ್ಣನಿಗೆ ಆಸರೆಯಾಗಿ, ನಿಮ್ಮ ಹೆಂಡತಿಯಾಗಿ ನಾನು ನಾನು ಈ ಹಳ್ಳಿಲೇ ಇರ್ತೀನಿ ರೀ.
ಸುಮತಿ, ಸುಮತಿ, ಎಲ್ಲಿ ಹೋಗ್ತಾ ಇದೆಯಮ್ಮ? ಎಲ್ಲಿ ಹೋಗ್ತಾ ಇದೆಯಾ?
ನೀವು ಹೊರಡಿ ಚಿನ್ನು, ನೀವು ಹೊರಡಿ. ನಿಮಗೆ ಯಾವಾಗ ನನ್ನ ನೋಡಬೇಕು ಅನ್ಸತ್ತೋ ಬನ್ನಿ, ನಾನು ನಿಮ್ಮ ಹೆಂಡತಿಯಾಗಿ ನಿಮ್ಮನ್ನೇ ಕಾಯ್ತಾ ಇರ್ತೀನಿ. ಹ್ಞೂ, ನೀವು ಹೊರಡಿ. ಹಾಂ.
ಬೇರು ನಾಟಕ ಕೇಳಿದಿರಿ. ರಚನೆ ಕೃಷ್ಣಮೂರ್ತಿ ಕವತಾರ್. ಭಾಗವಹಿಸಿದವರು ಸುನಂದ, ವಸುಂಧರಾ ಶ್ರೀಧರ್, ಸುಮತಿ, ಸೌಮ್ಯ ಪ್ರವೀಣ್ ಕುಮಾರ್, ಮಾವ ಟಿ ಆರ್ ಹರಿಶಂಕರ್ ತಾಳ್ಯ, ಪ್ರಕಾಶ್ ಟಿ ಅಚ್ಯುತರಾವ್ ಪದಕಿ, ಅಣ್ಣ ಹಾಗೂ ರಂಜನ್ ಸುಬ್ರಾಯ ಜಿ ಭಟ್. ಸಹಕಾರ ಎಸ್ಆರ್ ಭಟ್.
ನಿರ್ಮಾಣ ಉಮೇಶ್ ಎಸ್ ಎಸ್.